ಬೆಳಗಿನ ಮೆದುಳಿನ ವ್ಯಾಯಾಮ ಉತ್ತಮ ದಿನಚರಿ, ಮಾನಸಿಕ ಸ್ಪಷ್ಟತೆ ವೃದ್ಧಿಗೆ ಸಹಾಯಕ. ಬೆಳಗಿನ ಮೆದುಳಿನ ವ್ಯಾಯಾಮ. ಮೆದುಳು ಆಯಾಸಗೊಂಡಿದ್ದರೆ, ಬ್ರೈನ್ ಫಾಗ್ನಂತಹ ಅನುಭವವಾಗುತ್ತಿದ್ದರೆ ಆ ದಿನವಿಡೀ ಉಲ್ಲಾಸರಹಿತ, ಅನುತ್ಪಾದಕತೆ ಬಳಲಿಕೆಯಿಂದ ಕೂಡಿರುತ್ತದೆ. ಇದನ್ನು ಸರಿಹೊಂದಿಸಲು ಬೆಳಗಿನ ಕೆಲ ಮೆದುಳಿನ ವ್ಯಾಯಾಮಗಳು ನೆರವಾಗುತ್ತದೆ. ಆಳವಾದ ಉಸಿರಾಟ. ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಪರಿಶೀಲಿಸುವ ಬದಲು ಕೆಲ ಹೊತ್ತು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ನಾಲ್ಕು ಎಣಿಕೆಗಳಿಗೆ ಉಸಿರಾಡಿ, ನಾಲ್ಕು ಎಣಿಕೆಗಳಿಗೆ ಹಿಡಿದುಕೊಳ್ಳಿ, ನಾಲ್ಕು ಎಣಿಕೆಯಷ್ಟು ಉಸಿರು ಬಿಡಿ. ಅಂದರೆ ಉಸಿರಿನ ಮೇಲೆ ಗಮನ ಕೇಂದ್ರೀಕರಿಸಿ. ವಿರುದ್ಧ ಕೈಯನ್ನು ಬಳಸಿ. ನಿಮ್ಮ ಪ್ರಾಬಲ್ಯವಿರುವ ಕೈ ಬಳಸದೆ ವಿರುದ್ಧ ಕೈಗಳನ್ನು ಕೆಲ ಕೆಲಸಗಳಿಗೆ ಬಳಸಿ. ನೀವು ಬಲಗೈಯನ್ನು ಹೆಚ್ಚು ಬಳಸುವವರಾದರೆ ಹಲ್ಲುಜ್ಜಲು, ಮಗ್ ತೆಗೆಯಲು, ಫೋನ್ ಸ್ಕ್ರೋಲ್ ಮಾಡಲು ಎಡಗೈಯನ್ನು ಬಳಸಿ. ಮೆಮೊರಿ ಫ್ಲ್ಯಾಶ್. ಇಂದು ಪೂರ್ಣಗೊಳಿಸಬೇಕಾದ ಕೆಲಸಗಳ ಪಟ್ಟಿ ಮಾಡುವ ಮುನ್ನ ನಿನ್ನೆಯ ಮೂರು ನಿರ್ದಿಷ್ಟ ವಿಷಯಗಳನ್ನು ನೆನಪಿಸಿಕೊಳ್ಳಲು ಒಂದು ನಿಮಿಷ ತೆಗೆದುಕೊಳ್ಳಿ. ಈ ವ್ಯಾಯಾಮವು ನಿಮ್ಮ ಸ್ಮರಣಾಶಕ್ತಿಯನ್ನು ಚುರುಕುಗೊಳಿಸುತ್ತದೆ ಎನ್ನಲಾಗುತ್ತದೆ. Word play warm up. Notepad ತೆಗೆದುಕೊಳ್ಳಿ. ಎರಡು ನಿಮಿಷಗಳ ಕಾಲ ಟೈಮರ್ ಹೊಂದಿಸಿ. ಯಾವುದಾದರೂ ಒಂದು ಅಕ್ಷರವನ್ನು ಆರಿಸಿ. ಉದಾಹರಣೆಗೆ ಎಸ್ ಮತ್ತು ಆ ಅಕ್ಷರದಿಂದ ಪ್ರಾರಂಭವಾಗುವ ಸಾಧ್ಯವಾದಷ್ಟು ಪದಗಳನ್ನು ಬರೆದಿಟ್ಟುಕೊಳ್ಳಿ. ಕ್ಯಾಲ್ಕುಲೇಟರ್ ಬಳಸಬೇಡಿ. ಸರಳ ಲೆಕ್ಕಗಳಿಗೆ ಕ್ಯಾಲ್ಕುಲೇಟರ್ ಬಳಸಬೇಡಿ. ಮಾನಸಿಕ ಗಣಿತವು ನಿಮ್ಮ ಕೆಲಸದ ಸ್ಮರಣೆಯನ್ನು ಬಲಪಡಿಸುತ್ತದೆ ಮತ್ತು ಮಾಹಿತಿಯನ್ನು ಹಿಡಿದಿಟ್ಟುಕೊಳ್ಳಲು ಕುಶಲತೆಯಿಂದ ನಿರ್ವಹಿಸಲು ಮೆದುಳಿಗೆ ತರಬೇತಿ ನೀಡುತ್ತದೆ. ಧ್ವನಿಯನ್ನು ಆಲಿಸಿ. ಒಂದು ಕ್ಷಣ ಮೌನವಾಗಿದ್ದು, ನಿಮ್ಮ ಸುತ್ತಲಿನ ಐದು ವಿಭಿನ್ನ ಶಬ್ದಗಳನ್ನು ಗುರುತಿಸಲು ಪ್ರಯತ್ನಿಸಿ. ಇದು ಸಂವೇದನಾ ಅರಿವು ಮತ್ತು ಸಾವಧಾನತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಮೆದುಳನ್ನು ಪ್ರಸ್ತುತವಾಗಿರಲು ತರಬೇತಿ ನೀಡಲು ಸಹಾಯಕ. ಸಣ್ಣ ವಿಷಯ ಕಲಿಯಿರಿ. ಪ್ರತಿದಿನ ಒಂದು ಸಣ್ಣ ವಿಷಯವನ್ನು ಕಲಿಯಿರಿ. ಹೊಸ ಪದ, ಹೊಸ ಸಂಗತಿ ತಿಳಿದುಕೊಳ್ಳುವುದು, ಹೊಸ ಓದು ಹೀಗೆ ಹೊಸತನಕ್ಕೆ ಉತ್ತೇಜನ ನೀಡುವುದು ಮೆದುಳಿಗೆ ಉತ್ತಮ ವ್ಯಾಯಾಮ ನೀಡುತ್ತದೆ. ಮೆದುಳಿನ ಆಟಗಳು. ಒಗಟುಗಳು, ಪದಬಂಧ ಬಿಡಿಸುವುದು, ಸುಡೋಕು, ಮೆಮೊರಿ ಆಟಗಳು ಅಥವಾ ಮೈಂಡ್ಫುಲ್ ಜರ್ನಲಿಂಗ್ನಂತಹ ಮೆದುಳಿನ ವ್ಯಾಯಾಮಗಳೊಂದಿಗೆ ನಿಮ್ಮ ದಿನವನ್ನು ಆರಂಭಿಸಿ. ಇದು ಅರಿವಿನ ಕಾರ್ಯಕ್ಷಮತೆ, ಗಮನ, ಮಾನಸಿಕ ಸ್ಪಷ್ಟತೆ ಹೆಚ್ಚಿಸಲು ಸಹಾಯಕ.